ಎಲ್ಲರ ಮನೆಯವರು ಬರ್ತಾರೋದನ್ನು ನೋಡಿ ಪ್ರತಾಪ್ಗೆ ತುಂಬಾ ಬೇಸರವಾಗ್ತದೆ. ಯಾಕೆಂದರೆ ನಮ್ಮ ಮನೆಯವರು ಬರೋದಿಲ್ಲ ಅಂತೇಳಿ ಪ್ರತಾಪ್ ತೀರ್ಮಾನಕ್ಕೆ ಬಂದುಬಿಟ್ಟಿದ್ದಾನೆ. ಡ್ರೋನ್ ಪ್ರತಾಪ್ ತನ್ನ ನೋವನ್ನು ತನಿಷಾ ಬಳಿ ಹೇಳ್ಕೊಳ್ತಿದ್ದಾನೆ. ನಮ್ಮ ಮನೆಯವರು ಯಾರೂ ಬರೋದಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾನೆ. ಎಲ್ಲರ ಜೊತೆ ಮಾತಾಡ್ತಿದ್ದಾನೆ. ಎಲ್ಲರ ತಂದೆ ತಾಯಿ ಬಂದು ತಂದೆ ತಾಯಿಗೆಲ್ಲ ಕೇಳ್ತಿದ್ದಾನೆ, ನಮ್ಮ ತಾಯಿ ಬಂದಿದ್ದಾರಾ, ನಮ್ಮ ತಂದೆ ಬಂದಿದ್ದಾರಾ, ಇಲ್ಲ ನನ್ನ ತಂಗಿ ಬಂದಿದ್ದಾರಾ, ದಯವಿಟ್ಟು ಹೇಳಿ ಹೇಳಿ ಅಂತ ಕೂಡ ಎಲ್ಲರೂ ಕೇಳ್ಕೊಳ್ತಿದ್ದಾರೆ. ಆದರೆ ಡ್ರೋನ್ ಪ್ರತಾಪ್ ಮನೆಯಿಂದ ಯಾರು ಬಂದಿಲ್ಲ ಅಂತ ಕೇಳಿ ತುಂಬಾ ಬೇಸರ ವ್ಯಕ್ತಪಡಿಸುತ್ತಿದ್ದಾನೆ ಪ್ರತಾಪ್ ಅಂತ ಹೇಳ್ಬೋದು. ಈ ಮಾತನ್ನು ತನಿಷಾ ಬಳಿ ಹೇಳ್ಕೊಂಡು ತುಂಬಾ ನೋವನ್ನು ಕೇಳ್ಕೊಳ್ತಿದ್ದಾನೆ. ನಮ್ಮ ಮನೆಯಿಂದ ಯಾರೂ ಬಂದಿಲ್ಲ, ನಮ್ಮ ಬರೋದು ಇಲ್ಲ, ನಾನು ಮಾಡಿದ ತಪ್ಪನ್ನು ಅವರು ಕ್ಷಮಿಸೋಕ್ಕೂ ಕೂಡ ಆಗೋದಿಲ್ಲ. ಯಾಕೆಂದರೆ ಇಂಥ ಮಗನ ರೀತಿ ಸಾಕಷ್ಟು ಅವಮಾನ ಮತ್ತು ನೋವುಗಳನ್ನು ಪಟ್ಟಿದ್ದಾರೆ ಅಂತ ಕೂಡ ತನಿಷಾ ಬಳಿ ಹೇಳ್ಕೊಂತಾರೆ. ತನಿಷಾ ಹೇಳ್ತಾಳೆ, ಎಲ್ಲರ ಮನೆಯವರು ಬರ್ತಿದ್ದಾರೆ, ಇನ್ನೂ ನಮ್ಮ ಮನೆಯವರು ಏನಾದ್ರು ಬಂದಿದ್ದಾರೆ ಹೇಳು, ಬಂದಿಲ್ಲ ಅಲ್ವಾ? ಏನು ಸಂಗೀತ ಮನೆಯವರು ಬಂದಿದ್ದಾರೆ ಹೇಳು, ಬಂದಿಲ್ಲ ಅಲ್ವಾ? ಸುಮ್ಮನೆ ಇರು, ಬರ್ತಾರೆ, ಯಾಕೆ ಹಿಂಗೆ ಮಾತಾಡ್ತಿದ್ಯಾ, ಹಿಂಗೆಲ್ಲ ಮಾತಾಡಬೇಡ ಪ್ಲೀಸ್, ನೀನು ಈ ಥರ ಮಾತಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ನಮಗೂ ಕೂಡ ಅಂತ ಹೇಳಿ ತನಿಷಾ ತಪ್ಕೊಂಡು ಸಮಾಧಾನ ಕೂಡ ಮಾಡ್ತಾಳೆ ಪ್ರತಾಪ್ಗೆ. ಆದರೂ ಪ್ರತಾಪ್ ಸುಮ್ಮನೆ ಒಬ್ಬನೇ ನಿಂತ್ಕೊಂಡು ದಾರಿನೇ ಕಾಯ್ತಿದ್ದಾನೆ, ಯಾರಾದರೂ ಬರ್ತಾರಾ, ಯಾರಾದರೂ ಬರ್ತಾರಾ ಅಂತ. ನಿಜಕ್ಕೂ ಕೂಡ ಕರುಳು ಹಿಂಡುವ ದೃಶ್ಯ ಅಂತಲೇ ಹೇಳ್ಬೋದು ಪ್ರತಾಪ್ ಖಾನ್ ನಿಂತಿರೋದನ್ನು ನೋಡಿದ್ರೆ. ಹಾಗಾದ್ರೆ ನೀವೇನಂತೀರಿ?